ಚಿಕ್ಕಮಗಳೂರಿನ ಮುಂಡಗಾರು ಲತಾ ಎನ್ನುವವರ ಮೇಲೆ ಎಂಬತ್ತೈದು ಕೇಸ್ ಇದೆ. ಇನ್ನು ದಕ್ಷಿಣ ಕನ್ನಡದ ಸುಂದರಿ ಕುಟ್ಟೂರು ಮೇಲೆ ಎಪ್ಪತ್ತ ಒಂದು ಕೇಸ್ ಇದೆ. ಚಿಕ್ಕಮಗಳೂರಿನ ವನಜಾಕ್ಷಿ ಬಾಳೆಹೊಳೆ ಇವರ ಮೇಲೆ ಇಪ್ಪತ್ತೊಂಬತ್ತು ಕೇಸ್ಗಳು ದಾಖಲಾಗಿವೆ. ಇನ್ನು ರಾಯಚೂರಿನ ಮಾರಪ್ಪ ಅರೋಟಿ ಇವರ ಮೇಲೆ ಐವತ್ತು ಕೇಸ್ಗಳಿವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಆರು ನಕ್ಸಲರು ಕೂಡ ಶರಣಾಗಲಿದ್ದಾರೆ. ಅದರಲ್ಲಿ ಚಿಕ್ಕಮಗಳೂರಿನ ಮುಂಡಗಾರು ಲತಾ ಅವರ ಮೇಲೆ ಎಂಬತ್ತೈದು ಕೇಸ್ಗಳಿದ್ರೆ ದಕ್ಷಿಣ ಕನ್ನಡದ ಸುಂದರಿ ಕುಟ್ಟೂರು ಎಪ್ಪತ್ತ ಒಂದು ಕೇಸ್ ಅದ. ಇನ್ನು ಚಿಕ್ಕಮಗಳೂರಿನ ವನಜಾಕ್ಷಿ ಬಾಳೆಹೊಳೆ ಇವರ ಮೇಲೆ ಇಪ್ಪತ್ತೊಂಬತ್ತು ಕೇಸ್ಗಳು ಇವೆ. ರಾಯಚೂರಿನ ಮಾರಪ್ಪ ಅರೋಟಿ ಮೇಲೆ ಐವತ್ತು ಕೇಸ್ಗಳು ದಾಖಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಈ ಆರು ನಕ್ಸಲರು ಕೂಡ ಬೆಂಗಳೂರಿನಲ್ಲಿ ಶರಣಾಗ್ತಾರೆ. ಚಿಕ್ಕಮಗಳೂರಿನ ಮುಂಡಗಾರು ಲತಾ ಎಂಬತ್ತ ಐದು ಕೇಸ್ ಇದೆ ಇನ್ನು ಇವರ ಮೇಲೆ. ಇನ್ನು ದಕ್ಷಿಣ ಕನ್ನಡದ ಸುಂದರಿ ಕುಟ್ಟೂರು ಎಪ್ಪತ್ತ ಒಂದು ಕೇಸ್ ಇದೆ. ಚಿಕ್ಕಮಗಳೂರಿನ ವನಜಾಕ್ಷಿ ಬಾಳೆಹೊಳೆ ಎಂಬುವರ ಮೇಲೆ ಇಪ್ಪತ್ತೊಂಬತ್ತು ಕೇಸ್ ಇದೆ. ಇನ್ನು ರಾಯಚೂರಿನ ಮಾರಪ್ಪ ಅರೋಟಿ ಮೇಲೆ ಐವತ್ತು ಕೇಸ್ ಇದೆ. ಕೆಲವೇ ಕ್ಷಣಗಳಲ್ಲಿ ಆರು ನಕ್ಸಲರು ಕೂಡ ಶರಣಾಗ್ತಾರೆ. ಬೆಂಗಳೂರಿಗೆ ಈಗಾಗಲೇ ಈ ನಕ್ಸಲರನ್ನ ಕರೆತರಲಾಗ್ತಾ ಇದೆ. ರಸ್ತೆ ಮಾರ್ಗವಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ನಿಂದ ಬೆಂಗಳೂರಿಗೆ ಕರೆತರಲಾಗ್ತಾ ಇದೆ. ಇನ್ನು ತಮಿಳುನಾಡು ಮೂಲದ ಕೆ ವಸಂತ ಇವರ ಮೇಲೆ ಎಂಟು ಕೇಸ್ಗಳಿವೆ. ಕೇರಳದ ವಯನಾಡಿನ ಜಿಷಾ ಎನ್ನುವವರ ಮೇಲೆ ಹದಿನೇಳು ಕೇಸ್ಗಳಿವೆ. ವಸಂತ ಜಿಷಾ ಕೇಸ್ ಆಯಾ ರಾಜ್ಯಕ್ಕೆ ವರ್ಗಾವಣೆಯನ್ನ ಮಾಡಲಾಗತ್ತೆ. ಅಂದ್ರೆ ಆಯಾ ಜಿಲ್ಲೆಯ ಡಿವೈಎಸ್ಪಿ ನೇತೃತ್ವದಲ್ಲೇ ತನಿಖೆಯನ್ನ ನಡೆಸಬೇಕು. ಹಾಗಾಗಿ ಕೇರಳದ ವಯನಾಡಿನಾಗಿರುವಂತಹ ಜಿಷಾ ಇವರ ಮೇಲೆ ಹದಿನೇಳು ಕೇಸ್ ಏನಿದೆ ಅದನ್ನ ಆಯಾ ರಾಜ್ಯಕ್ಕೆ ವರ್ಗಾವಣೆಯನ್ನ ಮಾಡಿ ಆಯಾ ಜಿಲ್ಲೆಯ ಡಿವೈಎಸ್ಪಿಗಳ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗತ್ತೆ. ತಮಿಳುನಾಡು ಮೂಲದ ಕೆ ವಸಂತ ಇವರ ಮೇಲೆ ಎಂಟು ಕೇಸ್ಗಳಿವೆ. ಇನ್ನು ಕೇರಳದ ವಯನಾಡಿನ ಜಿಷಾ ಇವರ ಮೇಲೆ ಹದಿನೇಳು ಕೇಸ್ಗಳಿವೆ. ವಸಂತ ಜಿಷಾ ಕೇಸ್ ಆಯಾ ರಾಜ್ಯಕ್ಕೆ ವರ್ಗಾವಣೆಯನ್ನ ಮಾಡಲಾಗತ್ತೆ. ಆಯಾ ಜಿಲ್ಲಾ ಡಿವೈಎಸ್ಪಿಯ ನೇತೃತ್ವದಲ್ಲಿಯೇ ತನಿಖೆಯನ್ನ ಮಾಡಲಾಗತ್ತೆ.
ಓಕೆ, ಇವ್ರು ಇದಾರೆ ಗಾಡಿ ಗಾಡಿ ಜೊತೆ ಯಾರಿದಾರೆ ಗೊತ್ತಾ?
ಇನ್ನು ಈ ನಕ್ಸಲರು ಯಾರು, ಇವರ ಹಿನ್ನೆಲೆಗಳೇನು ಅಂತ ನೋಡ್ತಾ ಹೋಗೋದಾದ್ರೆ, ಸುಂದರಿ ಸಹ ಲತಾ ರೀತಿಯಲ್ಲಿ ಆದಿವಾಸಿ ಮಹಿಳೆ. ಐದು ಜನರು ಮಕ್ಕಳಲ್ಲಿ ಆರನೆಯವರು ಬಡತನ ಹಾಗೂ ಶಾಲೆ ದೂರ ಇದ್ದೋದ್ರಿಂದ ಮೂರನೇ ತರಗತಿಯ ನಂತರ ಇವರು ಶಾಲೆಯನ್ನ ತೊರೆದ್ರು. ಇವರ ಕುಟುಂಬವೂ ಸಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಿಂದಾಗಿ ಎಲ್ಲವನ್ನ ಕಳೆದುಕೊಳ್ಳುವ ಅಪಾಯವನ್ನ ಎದುರಿಸ್ತಾ ಇದ್ರು. ತನ್ನ ಹತ್ತೊಂಬತ್ತನೆಯ ವಯಸ್ಸಿನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಮಾವೋವಾದಿ ಪಕ್ಷದ ಸದಸ್ಯರಾಗಿದ್ದು, ಅಂದಿನಿಂದ ಕೇರಳ ಹಾಗೂ ಕರ್ನಾಟಕದಲ್ಲಿ ಸಂಚರಿಸ್ತಾ ಇರುವ ದಳದ ಭಾಗವಾಗಿದ್ರು. ತನ್ನ ಹಾಗೂ ನೆರೆಹೊರೆಯ ಕುಟುಂಬಗಳ ಮೇಲೆ ಪೊಲೀಸರು ನಡೆಸ್ತಾ ಇದ್ದ ದಾಳಿಗಳು, ದೌರ್ಜನ್ಯಗಳನ್ನ ಇಂದಿಗೂ ನೋವಿನಿಂದ ನೆನಪಿಸಿಕೊಳ್ಳುವ ಈ ಸುಂದರಿ ತನ್ನ ಹೋರಾಟದ ಕಿಚ್ಚನ್ನ ಉಳಿಸಿಕೊಂಡಿದ್ದು, ಇನ್ಮುಂದೆ ಪ್ರಜಾತಾಂತ್ರಿಕ ಚಳುವಳಿಗಳ ಭಾಗವಾಗಲು ಮುಖ್ಯ ವಾಹಿನಿಯನ್ನ ಸೇರಬಯಸಿದ್ದಾರೆ. ಇನ್ನು ಜಿಷಾ ಇವರು ತಂಡದಲ್ಲಿನ ಎಲ್ಲರಿಗಿಂತಲೂ ತುಂಬಾ ಚಿಕ್ಕವರಾಗಿದ್ದಾರೆ. ಕೇರಳದ ಜಿಷಾ ವಯನಾಡು ಜಿಲ್ಲೆಯ ಮಕ್ಕಿಮಲದ ಆದಿವಾಸಿ ಮಹಿಳೆ. ಎಂಟನೇ ತರಗತಿಯವರೆಗೂ ವಿದ್ಯಾಭ್ಯಾಸವನ್ನ ಪಡೆದಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಸಶಸ್ತ್ರ ಹೋರಾಟದ ಭಾಗವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಂಡದ ಇತರೆ ಸದಸ್ಯರೊಂದಿಗೆ ಕೇರಳದಿಂದ ಕರ್ನಾಟಕಕ್ಕೆ ಬಂದವರು ಜಿಷಾ. ಇನ್ನು ವಸಂತ್ ಆರ್ಕಾಟ್ ತಮಿಳುನಾಡಿನ ವೆಲ್ಲೂರಿನ ವಸಂತ್ ಬಿಟೆಕ್ ಪದವೀಧರ ವೆಲ್ಲೂರು ಜಿಲ್ಲೆಯ ಆರ್ಕಾಟ್ ಅವರ ಊರು. ಸಮಾಜಮುಖಿ ಚಿಂತನೆಗಳಿಂದ ಪ್ರಭಾವಿತರಾದ ಇವರು ಹೋರಾಟಗಳನ್ನ ಗಮನಿಸ್ತಾ ಬೆಳೆದವರು. ಎರಡ್ ಸಾವಿರದ ಹತ್ತರಲ್ಲಿ ಪದವಿ ಮುಗಿಸಿ ತಕ್ಷಣವೇ ಸಶಸ್ತ್ರ ಹೋರಾಟದ ಭಾಗವಾಗಿ ಅಂದಿನಿಂದ ಕೇರಳ, ಕರ್ನಾಟಕಗಳಲ್ಲಿರುವ ದಳದ ಸದಸ್ಯರಾಗಿದ್ರು. ಮಿತಭಾಷಿಯಾಗಿರುವ ವಸಂತ್ ತನ್ನ ಆದರ್ಶಗಳನ್ನ ಬಿಟ್ಟುಕೊಡದೆ ಹೋರಾಟದ ಮಾರ್ಗವನ್ನ ಬದಲಿಸಿ ಮುಖ್ಯ ವಾಹಿನಿಯನ್ನ ಸೇರಬಯಸಲಿದ್ದಾರೆ. ಇನ್ನು ಜಯಣ್ಣ ಅರೋಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದ ಜಯಣ್ಣ ಎರಡನೆಯ ಬಿ ಎವರೆಗೂ ಓದಿರುವ ದಲಿತ ಯುವಕ ಕಾಲೇಜಿನಲ್ಲಿ ಇರುವಾಗಲೇ ಆ ಸಮಯದಲ್ಲಿ ಆ ಭಾಗದಲ್ಲಿ ನಡೀತಾ ಇದ್ದ ಮಾವೋವಾದಿ ಚಳುವಳಿಯ ಕಡೆಗೆ ಇವರು ಆಕರ್ಷಿತರಾಗಿದ್ರು. ಆಸಕ್ತಿಯಿಂದ ಚಳುವಳಿಗಳನ್ನ ಗಮನಿಸ್ತಾ ಇದ್ರು. ಅವರಿಗೆ ಭಾಸ್ಕರ್ ಅವರ ಎನ್ಕೌಂಟರ್ ಹತ್ಯೆ ಆಘಾತವನ್ನ ಉಂಟು ಮಾಡಿತ್ತು. ಇನ್ನು ಎರಡ್ ಸಾವಿರದ ಇಸ್ವಿಯಲ್ಲಿ ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ದಳದ ಭಾಗವಾದ್ರು. ಅಂದಿನಿಂದ ಕೇರಳ, ಕರ್ನಾಟಕಗಳಲ್ಲಿ ಇವರ ಹೋರಾಟದ ಚಟುವಟಿಕೆಗಳು ನಡೆದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಸಶಸ್ತ್ರ ಚಳುವಳಿಗೆ ಮರಳಿದ್ರು. ಜನರ ಜೊತೆಗೆ ಸೇರಿ ಜನಪರ ಹೋರಾಟಗಳನ್ನ ನಡೆಸಲು ಮುಖ್ಯ ವಾಹಿನಿಯ ಭಾಗವಾಗಿ ಬಯಸಿದ್ದಾರೆ. ಸರ್ಕಾರ ಪ್ರಕಟಿಸಿರುವ ಈ ಒಂದು ಪ್ಯಾಕೇಜ್ ಏನಿದೆ ಅದರ ಪ್ಯಾಕೇಜಿನ ಭಾಗವಾಗಿ ತಮಗೆ ಸಂದಾಯವಾಗಬಹುದಾದ ಹಣದ ಅರ್ಧ ಭಾಗವನ್ನ ತನ್ನ ಹಳ್ಳಿಯ ಶಾಲೆಯ ಅಭಿವೃದ್ಧಿಗಾಗಿ ನೀಡಬೇಕು ಅಂತ ಹೇಳಿ ಇವರು ತೀರ್ಮಾನಿಸಿದ್ದಾರೆ. ಇನ್ನು ವನಜಾಕ್ಷಿ ಬಗ್ಗೆ ನೋಡೋದಾದ್ರೆ ಎಸ್ ಎಲ್ ಸಿ ವರೆಗೂ ಓದಿರುವ ಇವರು ಈ ತಂಡದ ಅತಿ ಹಿರಿಯ ಸದಸ್ಯ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಓದು ನಿಲ್ಲಿಸಿದ್ದು ಈ ಆದಿವಾಸಿ ಮಹಿಳೆ ತನ್ನ ಗ್ರಾಮದಲ್ಲಿ ಸಾರ್ವಜನಿಕ ಜೀವನದ ಭಾಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ತೇಳರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಎಂಟು ಜನ ಮಕ್ಕಳ ದೊಡ್ಡ ಕುಟುಂಬದ ಹೆಣ್ಣು ಮಗಳಾಗಿ ಹೊಲಿಗೆಯನ್ನ ಜೀವನಾಧಾರವಾಗಿರಿಸಿಕೊಂಡಿದ್ರು. ಇನ್ನು ರಾಜಕೀಯವಾಗಿ ಸಕ್ರಿಯವಾಗಿದ್ರು ಸಹ ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಬಲಾಢ್ಯರಿಂದ ತಮ್ಮ ಭೂಮಿಯನ್ನ ಉಳಿಸಿಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ತನ್ನ ಹೋರಾಟವನ್ನ ಪ್ರಜಾಸತ್ತಾತ್ಮಕ ರೀತಿಯಲ್ಲಿಯೂ ಮುಂದುವರಿಸಬಹುದಾದ ಅವಕಾಶಗಳನ್ನ ಅರ್ಥ ಮಾಡಿಕೊಂಡು ಈಗ ಮುಖ್ಯವಾಹಿನಿಯ ಭಾಗವಾಗಲು ಸಿದ್ಧರಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.